ಪ್ರಸ್ತುತ ಹತ್ತಿ ಬೆಲೆ ಎಷ್ಟಿದೆ? ಏನಾದರೂ ಹೆಚ್ಚಾಗಿದೆಯಾ? ಈ ದಿನ ನಾವು ಆದೋನಿ ಮಾರ್ಕೆಟ್ನಲ್ಲಿ ಹತ್ತಿ ಬೆಲೆ ಕಳೆದ ತಿಂಗಳದಿಂದ ಎಷ್ಟು ಇದೆ ಎಂಬುದು ತಿಳಿದುಕೊಳ್ಳೋಣ. ಹಾಗೆ ಪ್ರಸ್ತುತ ಮಾರ್ಕೆಟ್ ರೇಟ್ ಎಷ್ಟಿದೆ ತಿಳಿದುಕೊಳ್ಳೋಣ. ಈ ಬಾರಿ ಹತ್ತಿ ಬೆಲೆ ಹೆಚ್ಚಾಗುವುದು ಏನಾದರೂ ಚಾನ್ಸ್ ಇದೆಯಾ ಎಂಬುದು ಕಾಮೆಂಟ್ ಮಾಡಿ ಕೇಳಿ. ಸೆಪ್ಟೆಂಬರ್ ತಿಂಗಳು ಮೊದಲನೇ ವಾರದಲ್ಲಿ ಹತ್ತಿ ಬೆಲೆ ಏಳು ಸಾವಿರದ ಏಳ್ನೂರ ತೊಂಬತ್ತರಿಂದ ಎಂಟು ಸಾವಿರದ ಐವತ್ತರಷ್ಟು ಇತ್ತು. ನಂತರ ತಿಂಗಳ ಮಧ್ಯದಲ್ಲಿ ಅದು ಏಳು ಸಾವಿರದ ನಾಲ್ಕುನೂರ ಎಂಬತ್ತರಿಂದ ಏಳು ಸಾವಿರದ ಆರುನೂರ ಅರವತ್ತು ರೂಪಾಯಿಗಳ ನಡುವೆ ಇತ್ತು. ಈಗ ತಿಂಗಳು ಕೊನೆಗೆ ಬೆಲೆ ಏಳು ಸಾವಿರದ ಇನ್ನೂರ ತೊಂಬತ್ತರಿಂದ ಏಳು ಸಾವಿರದ ನಾಲ್ಕುನೂರು ರೂಪಾಯಿಗಳ ನಡುವೆ ಇದೆ. ಆದರೆ ಹತ್ತಿಯ ಪ್ರಸ್ತುತ ಬೆಲೆ ಏಳು ಸಾವಿರ ನಾಲ್ಕುನೂರರಿಂದ ಏಳು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಗಳವರೆಗೆ ಇದೆ. ಪ್ರಸ್ತುತ ಮಾರ್ಕೆಟ್ಗೆ ಸುಮಾರು ಹದಿಮೂರು ಸಾವಿರ ಕ್ವಿಂಟಾಲ್ ಹತ್ತಿ ಬಂದಿದೆ. ಮುಂದಿನ ದಿನಗಳಲ್ಲಿ ಹತ್ತಿ ಬೆಲೆ ಎಷ್ಟಾಗುದೆ ಎಂಬುದು ಕಾದು ನೋಡೋಣ. ಮಾರ್ಕೆಟಿಯಲ್ಲಿ ಹತ್ತಿ ರೇಟನ್ನು ದಿನ ದಿನ ತಿಳಿದುಕೊಳ್ಳಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.